ಬಂದ್ ಮಾಡೋದೋ ಇಲ್ಲ ಸಾಹೇಬ್ರೆ?
ಇಲ್ಲ, ನಮ್ಮ ಮನಸ್ಸ
ಬಂದ್ ಮಾಡೋದೋ ಇಲ್ಲ?
ಬಂದ್ ಮಾಡೋದು
ಲೈಸೆನ್ಸ್ ಕೊಟ್ರೇನು? ಲೈಸೆನ್ಸ್ ಕೊಟ್ಟಿರೇನು? ಅಧಿಕೃತ ಲೈಸೆನ್ಸ್ ಆದೇನು? ಆ ಔಷಧ F S S I report ಅದೇನು?
ನೋಡ್ರಿ,
ಸ್ಯಾಂಪಲ್ ರಿಪೋರ್ಟ್ ಅದೇನು? ಯಾಕೆ ಸೇಲ್ ಮಾಡ್ತೀರಿ ನೀವು?
ಅಲ್ಲ, ನೀವೇನಾದ್ರೂ ಪ್ರೂಫ್ ಇದೆಯಾ?
ಅವ ಯಾಕ ಔಷಧ ಕೊಡ್ತಾನ ಅವನು?
ನೀವೇನಾದ್ರೂ ಪ್ರೂಫ್ ಇದೆಯಾ?
ಇದೆಯಲ್ಲ, ಏ ವಿಡಿಯೋ ಕೊಡ್ರಿ, ಔಷಧ ಕೊಡೋ ವಿಡಿಯೋ ಕೊಡ್ರಿ ಅವ್ರಿಗೆ.
ಕೊಡ್ರಿ, ಕೊಡ್ರಿ, ನಾವು ಸದ್ಯ ಕರ್ಕೊಂಡು ಬರ್ತೀವಿ.
ಸರ್ ನಾನೇ ಒಬ್ರಿಗೆ ಫೋನ್ ಪೇ ಮಾಡೀನಿ.
ಕೊಡ್ರಿ, ನಾವು ಈಗ ಸದ್ಯ ಅರೆಸ್ಟ್ ಮಾಡ್ಕೊಂಡು
ಏ
ನನಗೆ ಒಬ್ರು ಫೋನ್ ಪೇ ಮಾಡ್ಯಾರ, ಅವ್ರಿಗೆ ನಾ ಕ್ಯಾಶ್ ಕೊಟ್ಟಿನಿ.
ಹೋಗ್ತೀವಿ.
ನನಗೆ ಒಬ್ರು ಫೋನ್ ಪೇ ಮಾಡ್ಯಾರ, ಕ್ಯಾಶ್ ಕೊಟ್ಟಿನಿ.
ಯಾರಿಗೆ?
ಅವ್ರು ರಸೀದ್ ಮಿತ್ರ ಮೇಲೆ ಬಂದವ್ರಿಗೆ ರೀ.
ಆಯ್ತು, ಕಂಪ್ಲೇಂಟ್ ತಗೋತೀವಿ, ಸದ್ಯ ತಗೋತೀವಿ.
ಹಾ ರೀ,
ಸರ್ ಸರ್ ಇಲ್ಲಿ ಇಲ್ಲಿ ಎವಿಡೆನ್ಸ್ ಎವಿಡೆನ್ಸ್ ಸರ್ ಎವಿಡೆನ್ಸ್ ಎವಿಡೆನ್ಸ್ ಇದಾರೆ ಸರ್.
ನಂಬರ್ ತಗೋರ್ಬೇಕ, ನಂಬರ್ ಫೋನ್ ಪೇ ನಂಬರ್ ಇಲ್ರಿ.
ಎವಿಡೆನ್ಸ್ ಕಂಪ್ಲೇಂಟ್ ಕೊಡ್ ನಡ್ರಿ.
ಹಾ ರೀ, ನಂಬರ್ ಅದ ಇದು.
ಹಂಗಲ್ಲ,
ನನಗೆ ಫೋನ್ ಪೇ ಮಾಡ್ಯಾರ ಅವರು.
ಆಯ್ತ್ರಿ, ಕಂಪ್ಲೇಂಟ್ ಕೊಡ್ ನಡ್ರಿ.
ಒಬ್ರು ವ್ಯಕ್ತಿ ಮೇಲೆ ನೋಡ್ರಿ, ನಾವು ಆಟ ಆಡ್ತಾರದು ಭಾವನೆಗಳ ಮೇಲೆ.
ಗುಲ್ಲು ಗುಲ್ಲು ತಮ್ಮನ.
ಗೊತ್ತಲ್ಲ? ನೀವು ಬ್ಯಾಡ ಅಂದ್ರೆ ನಾವು ಅವ್ರಿಗೆ ಹೊರಗಾಕಕ್ ಆಗಲ್ಲ.
ಈಗ
ಒಂದೇ ಫಸ್ಟ್ ಸರ್.
ಸಾಹೇಬ್ರೆ ಸಾಹೇಬ್ರೆ ಒಂದ್ ನಿಮಿಷ ನೀವು ಇಲ್ಲ ಇಲ್ಲ ಒಂದ್ ನಿಮಿಷ, ಒಂದೇ ನಿಮಿಷ.
ಹಾ ಸರ್, ಹಾ ಸರ್,
ಈಗ ಮೆಡಿಕಲ್ ಇವನು ಔಷಧ ಕೊಡ್ತಾ ಇದ್ದಾನೋ ಇಲ್ಲೋ ಊರಾಗ?
ಕೊಡ್ರಿ,
ಅದ್ರದ್ದು ಲೈಸೆನ್ಸ್ ತಹಸೀಲ್ದಾರ್ ಕೊಟ್ಟಿದಾರ, ಪೊಲೀಸರು ಕೊಟ್ಟಿದಾರ? ಯಾರು ಕೊಟ್ಟಿದ್ದಾರೆ?
ಅವ್ರು
ಇಲ್ಲ, ಇಷ್ಟು ಇಷ್ಟು ಜನ ವಿಟ್ನೆಸ್ ನಾವು ನೋಡಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ.
ಕೊಡ್ರಿ. ಯಾರಿದಾರ ಕೊಡ್ರಿ, ಯಾರಿಗೆ ಕೊಟ್ಟಿದ್ದಾರೆ, ಯಾರಿಗ್ ಕೊಡ್ರಿ, ಯಾರು ಕೊಡ್ರಿ, ಕೊಡ್ರಿ.
ಲೆಟರ್ ಬರಬ್ರಿ, ಒಂದ್ ಲೆಟರ್ ಬರ್ದು ಕೊಡೋಣ ನಿಂದ್ರಿ. ಅವ್ರು ಕೇಳ್ರಿ, ಕೊಟ್ಟಿವಿಲ್ಲ, ನೀವು ಪೊಲೀಸರು ಕೇಳ್ರಿ.
ಹೌದು ಕೇಳ್ರಿ, ಯಾರು ಪೊಲೀಸರು ಕೊಟ್ಟಿದ್ದಲ್ಲ ರೀ, ನಿಮಗ್ ಕೊಟ್ಟಿದಾರ?
ನಾವು ಲೆಟರ್ ಕೊಟ್ಟಿಲ್ಲ ಅಂತ ಕೇಳ್ರಿ.
ಏನಂತ ಕೊಟ್ಟಿದಾರ?
ಸರ್ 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 ಯಾವ ಸರ್ಟಿಫೈ ಇಲ್ಲಾರ್ದ ಸರ್ಟಿಫೈ ಸರ್ಟಿಫಿಕೇಟ್ ಇಲ್ಲಾರ್ದ ಪೌಡರ್ ಕೊಡ್ತಾರೆ, ಹೆಂಗ್ ಕೊಡ್ತಾರೆ?
ಹಾ ಕೇಳ್ರಿ, ನಾನು ಅದನ್ನೇ ಹೇಳೋದು, ಅದನ್ನೇ ನಾನು ಹೇಳೋದು.
ಹೆಂಗ್ ಕೊಡ್ತಾರ್ರಿ? ನೀವು ಅವ್ರ ಪರವಾಗಿ ಮಾತಾಡ್ತಾ ಇದ್ದೀರಾ? ಪಬ್ಲಿಕ್ ಕಂಪ್ಲೇಂಟ್ ತಗೊಳ್ರಿ.
ಕಂಪ್ಲೇಂಟ್ ಕೊಡಿ, ವಿತೌಟ್ ನ್ಯೂಸೆನ್ಸ್ ಇಲ್ಲ, ವಿತೌಟ್ ನ್ಯೂಸೆನ್ಸ್ ಇಲ್ಲ.
ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಕೇಳ್ರಿ, ಪೊಲೀಸ್ ಸ್ಟೇಷನ್ ಕೇಳ್ರಿ ಸರ್, ಪೊಲೀಸರಿಗೆ ಕೊಟ್ಟಿಲ್ಲ ಕೇಳ್ರಿ.
ನೋಡ್ರಿ ನೋಡ್ರಿ, ಏನ್ ಸಿಂಗಲ್ ಕೊಟ್ಟಾರೇನ್ರಿ? ಯಾವ್ದಾದ್ರು ವ್ಯಕ್ತಿ ಕೊಟ್ಟಿದಾರ ಪೊಲೀಸರು ಇಂಥವ್ರಿಗೆ ಹಿಂಗ ಆಗಿದೆ ಅಂತ ಮಾಸ್?
ಸರ್ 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 ನಾನು ಕೊಟ್ಟಿದ್ದೀನಿ. ನಾನು ಕೊಟ್ಟ ಮೇಲೆ ಏನ್ ಹೇಳಿದ್ರು, ಇನ್ನು ಮುಂದೆ ಊರಾಗ ಇಂಥ ಘಟನೆ ಆದ್ರೆ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ. ಅದು ಕಾಂಪ್ರಮೈಸ್ ಆಗಿ ಬಂದಿವ್ರಿ. ಮುಂದೆ ಅದು ಬಂದು ಅದೇ ಮಾಡ್ಲಕತ್ತಾರೆ. ನಾ ಕೊಟ್ಟಿನಿ ಕೊಟ್ಟಿನಿ ಅಲ್ಲಿ ಬಂದು ಕಾಂಪ್ರಮೈಸ್ ಮಾಡಿದ್ರಿ.
ಈಗ ನೀವೇನ್ ಕಾಂಪ್ರಮೈಸ್ ಮಾಡಕ್ ಬಂದಿರಾ?
ನಾನೇ ಕೊಟ್ಟಿನಿ. ಅದು ಡೇಟ್ ಹೇಳಂದ್ರೆ ಹೇಳ್ತೀನಿ, ಮನ್ಯಾಗ ಬರ್ದಿಟ್ಟಿನಿ ಕೊಟ್ಟಿದ್ದು ಡೇಟ್.
ನಡ್ರಿ.
ಈಗ ವರ್ಷ ಸಾಲಕ್ಕೆ ಬಂದಿರಿ ಸರ್, ವರ್ಷ ಹಿಂದೆ ಕೊಟ್ಟಿನಿ ನಾನು. ಅದು ಅಲ್ಲೇ ಇದು ಮಾಡಿದ್ರೆ ಇನ್ನು ಮುಂದೆ ಇಂಥ ಆಲದ ನೋಡ್ಕೊಂಡು ನಾ ಮಾಡಲ್ಲ ಅಂತ ಹೇಳಿದ್ರೆ ಇವನೇ ರಚಿದ್ರಿ. ಮಾಡಲ್ಲ ಅಂತ ಹೇಳ್ದೆ, ಆಯ್ತು ಅವ್ನು ಮಾಡಲ್ಲ ಅಂದ್ರೆ ಬಿಟ್ಟೆವು ನಾವು.
ನಮ್ ಮೂಗಿಗೆ ತುಪ್ಪ ಹಚ್ಚಬೇಡ್ರಿ ಸಾಹೇಬ್ರೆ, ನಮ್ಗ ಕಂಪ್ಲೇಂಟ್ ಮಾಡಿ ದಂಧ ಬಂದ್ ಮಾಡ್ತಾರ ಅಷ್ಟೇ.
ಮುಂದೆ ಅದೇ ಮಾಡ್ತಾನೆ ಸರ್. ನನ್ನ ದಾಖಲಾತಿ ಅವ ಅವ ಏನು ಮಾಡ್ತಾನೆ ನನ್ನ ದಾಖಲಾತಿ ದಾಖಲಾತಿ ನಾನು ನಾಳೆನೇ ನಾನು ಡಿಪಾರ್ಟ್ಮೆಂಟ್ ಕೊಡ್ತೀನಿ.
ಹಾ,
ನಾನು ದಾಖಲಾತಿ ಬೇಡ ಅಂದ್ರೆ ಡಾಕ್ಯುಮೆಂಟ್ ನನ್ನ ಕಾಲ ವಾಪಸ್ ಕೊಟ್ರು ನಾ ಇಲ್ಲೇ ಕೊಡ್ತೀನಿ.
ಬಂದ್ ಮಾಡ್ಬೇಕು, ಇಲ್ಕಂದ್ರೆ ಕಾನೂನು ನಾವು ಕೈಯಾಗ ತಗೋಬೇಕಾಗ್ತದ.
ಮಾಧ್ಯಮದವ್ರಿಗೆ ನಾ ದಾಖಲಾತಿ ಮಾಧ್ಯಮದವ್ರಿಗೆ ನಾ ದಾಖಲಾತಿ.
ಏನಾಗಿದೆ ಅಲ್ಲ, ಕಂಪ್ಲೇಂಟ್ ಕೊಡಿ ಅದೇ.
ಕೊಟ್ಟಿದೇವ್ರಿ, ಮತ್ತೆ ಅದೇ ಹೇಳ್ತಿದ್ರಲ್ಲ, ನಾ ಕೊಟ್ಟಿದ್ರಿ, ಇವ್ರು ಕೊಟ್ಟಿದ್ದಾರೆ, ಇನ್ನ ಯಾರು ಕೊಡ್ಬೇಕು?
ನೋಡಪ್ಪ, ಒಂದೇ ನಿಮಿಷ ನನ್ನ ಮಾತು ಕೇಳ್ರಿ, ಒಂದೇ ನಿಮಿಷ. ಇದು ಒಂದೇ ನಿಮಿಷ ಕೇಳಪ್ಪ. ನೋಡ್ರಿ, ಇದು ಶಾ- ಶಾ-
ಮಾತು ಅದೇ ಆಗ್ತದೆ ಈಗ, ನಮ್ ಕಡೆನೇ ಇಲ್ಲ ಮತ್ತಿದು. ಹಾ ಹಾ ಹತ್ತತ್ರ ದೇಡ್ ವರ್ಷ ಆಯ್ತು, ಡೇಟ್ ಡೇಟ್ ಬರ್ತಿದ್ದಿಲ್ಲ.
ನೋಡ್ರಿ, ಈಗ ಗುದ್ದೆ ಬಡೋದು ಅವಾಜ್ ಹಾಕೋದಲ್ಲ, ಒಂದ್ ಮಾತು ಒಲೆದಲ್ಲ, ಬಲಿಪಶ ಅಲ್ಲ. ನಾನು ಹೇಳ್ತಿರೋದು
ನಾರಾಯಣಪುರ ಗ್ರಾಮದಲ್ಲಿ ರಶೀದ್ ದಸ್ತೀರ್ ಎಂಬ ವ್ಯಕ್ತಿಯು ಜನರಿಗೆ ಸುಳ್ಳು ಹೇಳಿ ಹಣ ಪಡೆದುಕೊಂಡು, ನಾನು ನಿಮಗೆ ಮಕ್ಕಳು ಆಗಿಲ್ಲ ಅಂದರೆ ನಿಮಗೆ ಮಕ್ಕಳು ಮಾಡುತ್ತೇನೆ ಎಂದು ಹೇಳಿ ಹಣ ಪಡೆದುಕೊಂಡು ಔಷಧಿ ಮತ್ತು ಪುಡಿ ಕೊಡುತ್ತಿದ್ದಾರೆ. ಇದಕ್ಕೆ ತಕ್ಕಂತ ಸಾಕ್ಷಿ ವಿಡಿಯೋ ಕ್ಲಿಪ್ಗಳು ನಮ್ಮ ಹತ್ರ ಇದ್ದಾವೆ. ಯಾವುದೇ ಪರವಾನಗಿ ಇಲ್ಲದೆ ಔಷಧಿ ಕೊಡುತ್ತಿದ್ದಾನೆ ಹಾಗೂ ಊರಿನ ಜನರಿಗೆ ಮಟಕ ಎಂಬ ದುಡ್ಡಿನ ವ್ಯಾಮೋಹ ತೋರಿಸಿ ಹಾಗೂ ಜನರಿಗೆ ಮೋಸ ಮಾಡುತ್ತಿದ್ದಾನೆ. ಊರಿನ ಜನರಿಗೆ ಹೊರಗಿನ ಹಣ ಕೊಟ್ಟು, ಹೊರಗಿನ ಜನರಿಂದ ಹಣ ಕೊಟ್ಟು ರೌಡಿಗಳನ್ನ ಕರೆಸಿ ಅವರ ಅವರ ರಶೀದ್ ಮುತ್ಯ ಅವರ ಗನ್ ಮ್ಯಾನಿಂದ ಗನ್ ಮ್ಯಾನಿನ ಬಂದೂಕಿನಿಂದ ಜನರಿಗೆ ಹೆದರಿಸುತ್ತಿದ್ದಾನೆ. ಇವೆಲ್ಲ ಬಳಸಿ ಹಾಗೂ ಮತ್ತೆ ಜಿಂಕಿಯ ಚರ್ಮದಿಂದ ಚರ್ಮಿನ ಮೇಲೆ ಕೂತು ಆ ಪರಿಸರಕ್ಕೆ ಪರಿಸರ ಜೀವಿಗಳಿಗೆ ವನ್ಯಜೀವಿಗಳಾದ ಚಿಗರಿಯನ್ನು ಕೊಂದು ಅದರ ಚರ್ಮದ ಮೇಲೆ ಕುಳಿತಿದ್ದಾನೆ.
ಚರ್ಮ ಇದೆಯಾ?
ಹಾ, ಇದೆ ಕ್ಲಿಪ್ ಇದೆ ಸರ್.
ಹಾ, ಇದೆ ಸರ್,
ಫೋಟೋ ಇದೆ, ವಿಡಿಯೋ ಸಿಗುತ್ತೆ.
ವಿಡಿಯೋ ಐತ್ರಿ.
ಕುಳಿತು ವನ್ಯಜೀವಿಗಳಿಗೆ ಮೋಸ ಮಾಡ್ತಿದ್ದಾನೆ. ಕೂಡಲೇ ಇದನ್ನು ತಡೆಗಟ್ಟಬೇಕೆಂದು ತಮ್ಮಲ್ಲಿ ಈ ಈ ಮೂಲಕ ಗ್ರಾಮಸ್ಥರಿಂದ, ಎಲ್ಲಾ ನಾರಾಯಣಪುರ ಗ್ರಾಮಸ್ಥರಿಂದ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇನೆ. ತಹಸೀಲ್ದಾರಲ್ಲಿ ತಕ್ಷಣ ಇವರಿಗೆ ಇವರ ಇವರ ಮೇಲೆ ತಕ್ಕ ಕ್ರಮವನ್ನು ಕೈಗೊಳ್ಳಬೇಕು ಹಾಗೂ ನಾರಾಯಣಪುರದಿಂದ ಗಡಿಪಾರು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಇದರ ಇದರಂತೆ ನಾರಾಯಣಪುರ ನಿವಾಸಿಗಳೆಲ್ಲ ಸಹಿ ಮಾಡಿರ್ತಾರೆ.
ಗ್ರಾಮದವ್ರು ಯಾರು ಮಾತಾಡ್ರಿ, ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳ್ರಿ.
ಶ್ರೀ ನೋಡ ನೋಡ್ಬೇಕಲ್ಲ, ಅದನ್ನ ನೋಡಪ್ಪ. ಅದು ಕರೆಕ್ಟ್ ಇತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕ್ರಮ ಕೈಗೊಳ್ತೇವೆ.
ತನಿಖೆ ಮಾಡಿ.
ಒಂದೇದು, ಈಗೇನು ನಾಟಿ ಔಷಧ ಗೀಷಧ ಅಂತ ಇದ್ರಲ್ಲ, ನಾವು ಟಿ ಎಚ್ ಜೊತೆ ಬಂದಿದೀವಿ, ಅದ್ರ ಬಗ್ಗೆನೂ ಕೂಡ ಕಾನೂನು ಪ್ರಕಾರ ಪರಿಶೀಲನೆ ಮಾಡ್ತಾ ಇದ್ದೀನಿ.
ಸರ್, ಆಲ್ರೆಡಿ ಸರ್ ಭಾಳ ಟೈಮ್ ಬಂದಿದ್ದಾರೆ ಸರ್, ಬಂದು ವೆರಿಫಿಕೇಶನ್ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಅದೇನೆ ಅದನ್ನೇ ಅದೇ ಮಾಡಿದಾರಲ್ಲ ಅವರು, ಅದಕ್ಕೆ ಕೊಟ್ಟಿದ್ದಾರೆ. ಅದಕ್ಕೇನು ಉತ್ತರ ಕೊಟ್ಟರೆ ಕೇಳ್ಕೊಂಡೆ. ಅವರು ಟಿ ಎಚ್ ಆರ್ ಬಂದಿದ್ದಾರೆ ಇಲ್ಲಿ, ನೋಡ್ಕೊಂಡು ನಾವು ಮುಂದಿನ ಏನಾದ ಕ್ರಮ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಎಫ್ I R ಇವತ್ತು ಆಗ್ಲೇಬೇಕು ಸಾಹೇಬ್ರೆ, ಇದಕ್ಕೆ ಮತ್ತೆ ನಾಳೆಯಿಂದ ಭಾಳ ದೊಡ್ಡ ಹೋರಾಟ ಆಗ್ತದ.
okay,
ಈ ನಾಳೆ ನಮಗೂ ನೆನಪಿಲ್ಲ, ನಿಮಗೂ ನೆನಪಿಲ್ಲ ಸರ್.
ಒಂದ್ ನಿಮಿಷ, ಇದೊಂದು ಸ್ವಲ್ಪ
ಮೊದಲು ನಿಮಗೂ ನೆನಪಿಲ್ಲ ಅಲ್ರಿ ಕೊಟ್ಟಿದ್ದು ಕೇಸ್ ರೀ.
ಹ್ಮ್
ಮಾಡೇ ಕೊಡ್ಬೇಕ್ರಿ ಎಫ್ I R. F I R ಅಂದ್ರೆ ನಾವು ಸುಮ್ಮನೆ
ಗ್ರಾಮಸ್ಥರಿಗೆ ಬೆದರಿಕೆ.
ಅಲ್ಲ, ಅದು ಇತ್ತಂದ್ರೆ ನಾ ಕರೆದು ಆಕ್ಷನ್ ಮಾಡ್ಕೋತ
ಮಾಡ್ರಿ, ರೈಟ್ ಮಾಡ್ರಿ,
ಆಕ್ಷನ್ ಮಾಡ್ಬೇಡ ಸರ್, ನೀವೇ ಹೋಗ್ರಿ.
ಅದ್ರದ್ದೇನಿಲ್ಲ, ಹೋಗ್ತೀನಿ ಸಂದ. ನೀವು ಹೋದ್ಮೇಲೆ ನಾವು ಹೋಗ್ಬೇಕಲ್ಲ, ನಾವು ಹೋಗ್ತೀವಿ, ಅಲ್ಲಿಗೆ ಹೋಗ್ತಿದೀವಿ ಈಗ.
ಇಟ್ ಸ್ಪ್ರೆಡ್ ಅಂದ್ರೆ ಎಲ್ಲ ತೆಗೆದು ತನಿಖೆ ಮಾಡ್ದಾಗೆ ಬರೋದ್ರಿ ಅದು.
ಮಾಡ್ರಿ,
ಫೋಟೋ ಕ್ಲಿಪ್ ಅದಾವ ಸರ್, ಫೋಟೋ ಕ್ಲಿಪ್ ಅದಾವ.
ತಾವು ಇಲ್ಲಿ ಹೋದ್ಮೇಲೆ ನಾವು ಆ ಕಡೆ ಹೋಗಿ ಅದನ್ನ ಏನದ ವಿಚಾರಣೆ ಮಾಡ್ತೀನಿ.
ಫೋಟೋನಿ ಕಳ ಹಾಕಿ.
ತಾವು ಹೋಗ್ರಿ, ನಾವು ಹೋಗ್ರಿ.
ಮಾಡ್ರಿ. ನಾಳೆ ಸಾಹೇಬ್ರೆ, ನಮ್ಮ ರಿಕ್ವೆಸ್ಟ್ ಒಂದೇ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತು ತಹಸೀಲ್ದಾರ್ ಸಾಹೇಬ್ರಲ್ಲಿ ನಾಳೆ ಬೆಳಗ್ಗೆ ತನಕ ಎಫ್ I R copy ಜನರ ಮುಂದೆ ತೋರಿಸ್ಕೊಡ್ಬೇಕು.
ಅಲ್ಲ, ಒಂದ್ ಒಂದೇ ನಿಮಿಷ, ಅದು ಎಫ್ ಮಾಡಕ್ ಬರ್ತದ ನೋಡು, ಇಲ್ಲಾಂದ್ರೆ ಕರೆಸ್ತೀವಿ.
ಒಂದ್ ನಿಮಿಷ. ತಾವು ಹಂಡ್ರೆಡ್ ಪರ್ಸೆಂಟ್ ಬರ್ತದ್ರಿ, ಹಂಡ್ರೆಡ್ ಪರ್ಸೆಂಟ್ ಬರ್ತದ. ಅದರಲ್ಲಿ ಎಲ್ಲ ಎವಿಡೆನ್ಸ್ಗೆ ಸಾಥ್ ಇದೆ. ಯಾವುದೇ ಕಾರಣಕ್ಕ ಆ, ಮೂಢನಂಬಿಕೆ ಆ, ತಡೆ ನಿಯಮ ಇದೆ, ಅದ್ರ ಮೇಲೂ ಬರ್ತದ ಒಂದು. ಇನ್ನೊಂದೇನಪ್ಪ ಅಂತಂದ್ರೆ ಅವ್ನು ಫೋರ್ ಟ್ವೆಂಟಿ ಕೆಲಸ ಮಾಡ್ತಾ ಇದ್ದಾನ, ಔಷಧಗಳು ಹಚ್ಲತನ ಯಾವುದೇ ಪರವಾನಗಿ ಇರ್ಲಾರ್ದೆ, ಯಾವುದೇ ಎಫ್ ಎಸ್ ಎಸ್ I ಇರ್ಲಾರ್ದೆ, ಯಾವುದೇ ಲೈಸೆನ್ಸ್ ಇರ್ಲಾರ್ದೆ ಜನರ ಬಳಿ ರೊಕ್ಕ ತಗೊಳತನ.
ಅದು ನಾ ಚೆಕ್ ಮಾಡಿಸ್ತೀನಿ, ಈಗ ಚೆಕ್ ಮಾಡಿಸ್ತೀನಿ.
ಇದು ಒಂದು ವಂಚಿಕೆ. ಇದ್ರ ಮೇಲೆ ಫೋರ್ ಟ್ವೆಂಟಿ ಕೊಡ್ತದೆ ಮತ್ತು ಜನರ ಮೋಸ ಮಾಡುವಂಥದ್ದು ಕೊಡ್ತದೆ.
ಅಲ್ಲಲ್ಲ, ಅದು ನಾವು ಕಾನೂನು ಪ್ರಕಾರ ಮಾಡ್ತೀವಿ, ಅದು ನಾವು ಮಾಡ್ತೀವಿ.
ಏನೇನು ಬರ್ತದ ನೀವು ನಾಳೆ ಇಲ್ಲ ಮಾಡಲೇಬೇಕು, ಮಾಡಲೇಬೇಕು.
ಬಟ್ ಅಲ್ಲಿ ಸಿಗ್ಬೇಕು ಎವಿಡೆನ್ಸ್. ನಾನೀಗ ಹೋಗ್ತೀವಿ, ಈಗ ಹೋಗ್ತೀವಿ.
ನಾವು ಎವಿಡೆನ್ಸ್ಗೆ ಸಾಥ್ ನಮ್ಗೆ ಊರು ಜನ ಕೊಡ್ತಾ ಇದೀವಿ ಎವಿಡೆನ್ಸ್.
ಅಲ್ಲಲ್ಲ ಅಲ್ಲ,
ನಾವು ಸಾಕ್ಷಿದಾರ ಊರು ಜನ ಇದ್ದೀವಿ.
ಸರ್, ಇಡೀ ಊರೇ ಇಡೀ ಊರೇ ಹೇಳಕತ್ತ ಸರ್, ಒಬ್ರಲ್ಲ ಇಬ್ರಲ್ಲ, ಇಡೀ ಊರಿಗೆ ಹೇಳಕತ್ತಾರ.
ಎಫ್ I R ಮಾಡ್ಕೊಂಡು ತಾವು ತನಿಖೆ ಮುಂದುವರ್ಸ್ರಿ. F I R F I R
ಇವತ್ತಿಗೆ ಬಂದಾಗ್ಬೇಕದು.
sir, F I R full form ಏನು?
ಅದನ್ನೇ ಅದನ್ನೇ ನಾನು ಹೇಳ್ತಾ ಇರೋದು.
ಹಾ, ಇವತ್ತು
ಫಸ್ಟ್ ನೀವು ತಾವು ಎಫ್ I R ಅರ್ದು ಕೊಟ್ಟು ಬಿಡ್ರಿ, ತಾವೇ ತನಿಖೆ ಮುಂದುವರ್ಸ್ರಿ.
ಅದೇ
ನಾವು ಆಲ್ರೆಡಿ ಕಂಪ್ಲೇಂಟ್ ಎರಡು ದಿವಸ ಮೊದಲು ಕೊಟ್ಟಿದ್ದೀವಿ. ಮತ್ತೆ ಇವತ್ತು ಊರ್ ಜನ ಕಲ್ರು ಕಲ್ತು ಕೊಟ್ರ ಅಂತೇಳಿ ಡಿ ಎಸ್ ಪಿ ಸಾಹೇಬ್ರು ಅಂದ್ರು. ಅವ್ರಿಗೆ ಮಾತು ನಾವು ನಾವು ಒಂದು ಇಟ್ಕೊಂಡು ನಾವು ಇವತ್ತು ಎಲ್ಲರೂ ಊರ್ ಜನರ ಕಲ್ತು ಕೊಡ್ಲತ್ತೀವಿ. ನಾಳೆ ಬೆಳಗ್ಗೆ ತನಕ ಊರ್ ಜನರ ಮುಂದೆ ಎಫ್ I R ಬೇಕು.
ಹಾ, ಇದು ದೇವ್ರ ದೇವ್ರ ಹೆಸರ ಮೇಲೆ ಇದು ಬಿಸ್ನೆಸ್ ಆಗ್ಯದ್ರಿ.
ಇಲ್ಲ
ಒಟ್ಟೆ ಅದು ವೈಯಕ್ತಿಕ ಪರ್ಸನಲ್ ಗಳಿಕೆ ಅದ.
ಇದು
ಯಾರು ಸಮ ಸಮಾಜಕ್ಕೆ ಹತ್ತು ರೂಪಾಯಿ ಖರ್ಚಿಲ್ಲ ಅದ್ರದ್ದು.
ಬಿಸ್ನೆಸ್ ಐಡಿಯಾ.
ಇದು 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 ನಾಳೆ ಎಫ್ I R ಬರಲಿಲ್ಲ ಅಂದ್ರೆ ಇವತ್ತಾದ್ರೆ ಖಾಲಿ ಇದು ಒಂದು ಊರು ಗ್ರಾಮದಲ್ಲಿ, ನಾಳೆ ತಾಲೂಕಾದಂತ ನಾವು ಹೋರಾಟ ಮಾಡ್ಬೇಕು.
ಹಾ, ಕೋ ಎಲ್ಲಿ ಬೇಕಲ್ಲಿ ಕೋಟಿ ಗಟ್ಟಲೆ ದುಡ್ಡು ಪಡ್ಕೊಂಡು. ಹಾ,
ಅದ ನಿಂತದಲ್ಲ.
ಸುಮ್ನೆ ಅದಕ್ಕೆ ಸುಮ್ನೆ ಈಗೆಲ್ಲ ಮುಂದೆ ಏನೋ ಹೆಚ್ಚಕ ಅಂದ್ರೂ ಅದಕ್ಕೆಲ್ಲ.
ಓಕೆ, ಅದೇನಿದೆ ನೋಡ್ಕೊಂಡು ನಾವು ಕಾನೂನು ಕ್ರಮಕ್ಕೆ ಜೈ.
ಹಾ, ನಮ್ಮ ಊರಿಗೆ.